ಲೇ ಮಗ, ಮೀಟಿಂಗ್ ಇರೋ ವಿಷಯ ಹೇಳಿದ್ಯಲ್ಲ ಎಲ್ಲರಿಗೂ ಫೋನ್ ಮಾಡಿ.
ಹೇಳಿದಿನವ, ಎಲ್ಲಾ ಸೀನಿಯರ್ ಆಫೀಸರ್ಗಳು ಕಂಡೀಷನ್ ಆಗಿ ನೀವ್ ಬರ್ಲೇಬೇಕು ಅಂತ ನೀ ಹೇಳಿರೋ ವಿಷಯ ಹೇಳಿದಿನವ.
ಸರಿಯಾದ ಕಾರಣ ಇಲ್ಲದೆ ತಪ್ಪಿಸ್ ಕಿಪ್ಪಿಸ್ಕೊಂಡ್ರು ಕಾಲ್ಗಳು ಉಳೋಯ್ತವೆ ಅಂತ ಹೇಳು.
ಆಯ್ತವ.
ಬಂದಿರೋರ್ಗೆಲ್ಲ ನನ್ನ ನಮಸ್ಕಾರ. ನಾ ಏಳ್ ಕಳ್ಸಿದ ತಕ್ಷಣ ಯಾವ ತಕರಾರು ಮಾಡದೆ ಬಂದಿದ್ದೀರಲ್ಲ, ತುಂಬಾ ಸಂತೋಷ. ವಿಕ್ಟೋರಿಯಾ ಹಾಸ್ಪಿಟಲ್ ಕಾಂಪೌಂಡ್ ಇಂದ ಹಿಡಿದು ವಿಧಾನಸೌಧದ ಆಫೀಸ್ ಬಾಯ್ ವರ್ಗು ಲಂಚ ತಗೋತಾ ಇರೋದು ಗೊತ್ತಾಗಿದೆ. ಅದಕ್ಕೆ ತಕ್ಕ ಸಾಕ್ಷಿ ಅಂತ ಹೋಯ್ತೆ. ಆ ಕಾರಣದಿಂದ ನಿಮ್ಮನ್ನ ಕರ್ಸಿರೋದು.
ಮೇಡಮ್, ಪತ್ರಿಕೆಗಳ ಮಾರಾಟ ಹೆಚ್ಚಾಗ್ಲಿ ಅಂತ ಅವ್ರುಗಳು ನಮ್ಮ ಬಗ್ಗೆ ಎಲ್ಲ ಇಲ್ಲ ಸಲ್ಲದ್ ಬರ್ದು ಬಿಟ್ಟಿ ಪ್ರಚಾರ ಗಿಟ್ಟಿಸ್ಕೊಂಡು ದುಡ್ಡು ಮಾಡ್ಕೋತಿದ್ದಾರೆ.
ಏನೇ ಅದು?
ನೀವು ಅದನ್ನೇ ನಿಜ ಅಂತ ತಿಳ್ಕೊಂಡು ನಮ್ಗಳ ಬಗ್ಗೆ ಅನುಮಾನ ಪಡೋದು ಸರಿಯಲ್ಲ ಮೇಡಮ್.
ಮುಚ್ಕೊಂಡ್ ಕೂತ್ಕೊಳ್ಳಯ್ಯ. ಇಲ್ಲಿಗೆ ಬಂದಿರೋ ಒಬ್ಬೊಬ್ರು ಜಾತಕನು ಕೊಡುತ್ತಾ ಹೋದ್ರೆ ಜನಗಳು ರೊಚ್ಕೆದ್ದು ರೋಸ ಬಂದು ನಿಮ್ಮ ತುಂಡ್ ತುಂಡ ಕತ್ತರಿಸಿ ವಿಧಾನಸೌಧ ತಲೆಬಾಗಿಲಿಗೆ ತೋರಣ ಕಟ್ತಾರೆ. ನಿಮ್ ನಮಕರಂ ಜನ್ಮಕ್ಕೆ ನನ್ ಜೋಡಾಕ. ನಿಮ್ ಕಳ್ಳಾಸ್ತಿ ಎಲ್ಲ ಸರ್ಕಾರಕ್ಕೆ ಒಪ್ಪಿಸ್ತಿಲ್ಲ ಅಂದ್ರೆ ನಾನ್ ಯಾರು ಅಂತ ಗೊತ್ತೈತೆ ತಾನೆ? ಲೇ ಸೋಂಬೇರಿ ನನ್ ಮಕ್ಳ, ಇನ್ಮೇಲಾದ್ರೂ ಮಾಡೋ ಕೆಲ್ಸನೇ ದೇವ್ರು ಅಂತ ತಿಳ್ಕೊಂಡು ಮಣ್ಗೂ ಮನ್ಸ್ಗೂ ದ್ರೋಹ ಬಗ್ಗಿದಂಗೆ ಮೈ ಬಗ್ಸ್ ದುಡಿರಿ. ಲಂಚ ಗಿಂಚ ತಗೊಂಡು ಓತ್ಲಾ ಗೀತ್ಲಾ ಹೊಡೆದ್ರು ಮಲ್ರು ಮಲ್ರುಗಳಾಗೈತವೆ. ನಂಗೆ ಇಂಗ್ಲಿಷ್ ಮಾತಾಡಕ್ ಬರ್ದೇ ಇರ್ಬೋದು, ನನ್ ಜೊತೆಲಿರೋರ್ ನೋಡಿದ್ರೆ ನಿಮ್ ಕಣ್ಗೆ ರೌಡಿಗಳ ತರ ಕಾಣ್ಬೋದು. ನನಗ್ ಗೊತ್ತಿರೋದೆಲ್ಲ ಒಂದೇಯ, ಜನಗಳಿಗೆ ಒಳ್ಳೇದ್ ಮಾಡ್ಬೇಕು, ಮಾಡೇ ಮಾಡ್ತೀನಿ.
ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ನಮ್ಮನ್ನೆಲ್ಲ ಪುಟ್ಪಾತಿ ತಾನ ನಿಲ್ಲಿಸ್ಬಿಟ್ರಲ್ಲೇ ಅವು. ಏನ್ ಕರ್ಮನೆಯ ಹೇಳ್ಕೊಳ್ಳೋದಕ್ಕೆ ನಾವೆಲ್ಲ ದೊಡ್ಡ ದೊಡ್ಡ ಮಿನಿಸ್ಟರ್ಗಳು ಇವಳಿಗೋಸ್ಕರ. ಈ ಸ್ಲಮ್ ಏರಿಯಾ ಕಾಯೋ ಹೊತ್ತು ಬಂತಲೇ ನಮಗೆ. ಏನ್ ಕರ್ಮ ಮಾಡಿದೆಯಾ ನಾವು? ಹಾ, ಮಾರಮ್ಮ ಬಂದಂಗಾಯ್ತು. ಹೋಗಿ ಎರಡರಲ್ಲಿ ಒಂದು ತೀರ್ಮಾನ ಮಾಡ್ಕೊಂಡು ಬನ್ನಿ.
ಏನ್ರಲ್ಲ, ಎಲ್ಲಾ ಗ್ರಹಗಳು ಒಂದೇ ಸರಿ ಒಕ್ಕರ್ಸ್ಕೊಂಡ್ಬಿಟ್ಟಿದ್ದೀರಾ?
ಇನ್ನೇನ್ರಿ ಮತ್ತೆ?
ಏಯ್, ಸೌಂಡ್ ಕಮ್ಮಿ.
ಹಂಗಲ್ಲಮ್ಮ, ಪಾರ್ಟಿ ಮೀಟಿಂಗ್ ಅಟೆಂಡ್ ಮಾಡೋ ಸೌಜನ್ಯನೂ ನಿಮ್ಗಿಲ್ಲಲ್ಲ ಅಂತ ಎಲ್ಲ.
ಅಲ್ಲ, ಅಟ್ಲೀಸ್ಟ್ ಫೋನ್ ಅಲ್ಲಾದ್ರೂ ಮಾತಾಡೋಣ ಅಂದ್ರೆ ಯಾವಾಗ್ಲೂ ಪಬ್ಲಿಕ್ ಪ್ರಾಬ್ಲಮ್ ಅಂತ ಎಂಗೇಜ್ ಬರ್ತಾನೆ ಇರುತ್ತೆ.
ಎಲ್ಲಿದ್ದೀರಾ, ಏನ್ ಮಾಡ್ತಿದ್ದೀರಾ ಅಂತ ಪೇಪರ್ ನೋಡಿ ತಿಳ್ಕೊಳ್ಳುವಂತ ಪರಿಸ್ಥಿತಿ ನಮ್ ಪಕ್ಷದವ್ರದ್ದು.
ಅದಕ್ಕೆ ಸುಧೀರಪ್ಪನವ್ರಿಗೆ ಬೇಜಾರಾಗಿ ಕಾರಲ್ಲೇ ಕೂತಿದ್ದಾರೆ. ಏನು ಮುಖ್ಯಮಂತ್ರಿಗಳಮ್ಮ ನೀವು, ಜನ ಜನಕ್ಕೋಸ್ಕರ ಅಂತ ಎಲ್ಲಂದ್ರಲ್ಲಿ ನುಗ್ತೀರಾ, ಹೊಡಿತೀರಾ, ಬಡಿತೀರಾ, ಚೆತ್ತೀರಾ, ಟ್ರಾನ್ಸ್ಫರ್ ಮಾಡ್ತೀರಾ. ದೊಡ್ಡ ದೊಡ್ಡ ಸರ್ಕಾರಿ ಅಧಿಕಾರಿಗಳನ್ನ ಕಮಿಷನ್ ಕೋರ್ಟು ಅಂತ ಹೇಳಿ ಜೈಲಿಗೆ ಹಾಕಿಸ್ತಾ ಇದ್ದೀರಾ. ಅದೆಲ್ಲ ಹೋಗ್ಲಿ ಅಂದ್ರೆ ನಮ್ ಸರ್ಕಾರ ನಡೆಸ್ತಿರೋ ದೊಡ್ಡ ದೊಡ್ಡವ್ರನ್ನೆಲ್ಲ ಎದುರು ಹಾಕೊಂಡಿದ್ದೀರಾ. ಹೀಗೆಲ್ಲ ಆದ್ರೆ ನಮ್ ಸರ್ಕಾರ ಉಳಿಯುತ್ತಾ, ನಮ್ ಪಕ್ಷ ಉಳಿಯುತ್ತಾ, ನಮ್ ಪದವಿ ಉಳಿಯುತ್ತಾ? ಹೋಗ್ಲಿ, ನಿಮ್ ಪದವಿನಾದ್ರೂ ಉಳಿಯುತ್ತಾ?
ಏ ಜಗ್ಮಿನ್ರಿ ನನ್ ಮಕ್ಳ, ಈ ಪಟ್ಟ ಪದ್ವಿ ಎಲ್ಲ ಹಿಂದೆ ಮಾಮ ಇದ್ನಲ್ಲ ಅವನ್ ಕಾಲಕ್ಕೆ ಮುಗ್ದೋಯ್ತು. ನನ್ ಎಲೆಕ್ಷನ್ ನಿಲ್ಸಿದ್ರೆ ನಿಮ್ ಪಾರ್ಟಿಗೆ ಸಿಎಂ ಕುರ್ಚಿ ನಿಮ್ ಗ್ಯಾರಂಟಿ ಅಂತ ಗೊತ್ತಿತ್ತು. ಅದಕ್ಕೆ ಜನಗಳಿಗೆ ಬೇಕಾಗಿರೋ ಈ ಮಾರಿನ ನಿಮ್ ಪಕ್ಷದ ಮಹಾಲಕ್ಷ್ಮಿ ಮಾಡ್ಕೊಂಡ್ಬಿಟ್ರಿ. ರಂಗ್ ರಂಗನ್ ಮಾತಾಡಿ ನಿಮ್ ಬೆಳೆ ಬೇಯಿಸ್ಕೊಂಡ್ಬಿಟ್ರಿ. ಜನಗಳ ಕಷ್ಟ ಏನೈತೆ ಅಂತ ನನಗ್ ಗೊತ್ತು. ನಾನ್ ಪದವಿಲಿರೋವರೆಗೂ ಅವ್ರ ಕಷ್ಟ ಬಗೆಹರಿಸ್ತೀನಿ.
ಬಗೆಹರಿಸ್ತೀನಿ ಬಗೆಹರಿಸ್ತೀನಿ ಅಂತ ನಮ್ಮ ಪೋರ್ಟ್ಫೋಲಿಯೋ ಕೈ ಹಾಕೋದು ಯಾವ ನ್ಯಾಯ ಅಂತೀನಿ.
ಏ ಮಗ, ಬಾಟ್ಲೆ ತಾತ ಇಲ್ಲಿ.
ಇದೇನು ಅಂತ ಗೊತ್ತಾ?
ಸೆಂಟು.
ಹ್ಮ್ ಹ್ಮ್ ಆಸಿಡ್. ಇದನ್ನ ಹಾಕಿದ್ರೆ ನಿನ್ ಮಕ್ಕೆ ನಿನ್ ಮಕ್ಕ ಸೇಪೆ ಚೇಂಜ್ ಆಯ್ತದೆ. ಗಾಡಿಲಿರೋ ಲಾಂಗಳು ಈಚೆ ಬರ್ತವೆ, ಆಮೇಲೆ ಹರಿಶ್ಚಂದ್ರ ಘಾಟು. ಅರ್ಥ ಆಯ್ತಾ? ಏ, ನೀವೆಂತ ಡಬ್ಬ ನನ್ ಮಕ್ಳು ಅಂತ ಚೆನ್ನಾಗ್ ಗೊತ್ತು ಕಣ ನಂಗೆ. ಪ್ರತಿ ಜನಗಳು ಒಂದೊಂದ್ ರೂಪಾಯಿ ಕೊಟ್ಟು ಈ ಪಕ್ಷನ ಕಟ್ಟಿರೋದು. ಯಾರನ್ನ ಎತ್ಬೇಕು ಯಾರನ್ನ ಇಳಿಸ್ಬೇಕು ಅಂತ ಜನಗಳಿಗೆ ಗೊತ್ತು. ಹೋಗಿ ಸುಧೀರಪ್ಪನ್ಗೆ ಹೇಳು, ಹೋಗು ಹೋಗೋ ಹೋಗಲೇ.
ಸ್ವಾಮಿ, ಕ್ಯಾಂಡಿಡೇಟ್ಸ್ಗಳು ತುಂಬಾ ಹೊತ್ತಿಂದ ವೆಯ್ಟ್ ಮಾಡ್ತಿದ್ದಾರೆ. ಅದೇನು ಹೈಕಮಾಂಡ್ ತಂದಿರೋ ಲಿಸ್ಟ್ ಓದ್ಬಿಡಿ.
ಓದ್ಬಿಡಿ ಬುದ್ಧಿ.
ರಾಮನಗರದಿಂದ ಲೇ ಕೇಶವ, ನಿನಗೆ
ಅಧ್ಯಕ್ಷರೇ ತಗೊಳ್ಳಿ.
ಎಷ್ಟ್ ತಂದಿದ್ಯೋ?
ಮೂರ್ ಕೋಟಿ ಇದೆ.
ಏಯ್, ಇದೇನ್ ತರಕಾರಿ ವ್ಯಾಪಾರ ಅನ್ಕೊಂಡ್ಯಾ? ನೀನ್ ಕೊಡೋ ದುಡ್ಡಿಗೆ ಮುನ್ಸಿಪಾಲ್ಟಿ ಸೀಟು ಸಿಗಲ್ಲ.
ಅಲ್ಲ, ನಿಮ್ ಪಕ್ಷಕ್ಕೋಸ್ಕರ ಇಪ್ಪತ್ತು ವರ್ಷದಿಂದ ದುಡ್ದಿವ್ನಿ, ನನಗೆ ಟಿಕೆಟ್ ಸಿಗುತ್ತೆ ಅಂತ ಊರ್ ತುಂಬಾ ಪ್ರಚಾರ ಹಾಕಿಸ್ಬಿಟ್ಟಿವ್ನಿ.
ಮಾತಾಡ್ತೀನೋ ಮಾತಾಡ್ತೀನಿ.
ಏನ್ರ ಮಾಡ್ತಾ ಇದ್ದೀರಾ? ನಿಲ್ಲಿಸ್ರು.
ಜನಕ್ಕೆ ಕಾಂಪ್ಲೆಕ್ಟ್ ಮಾಡೋ
ಏ ಹೇಳಿ ಸ್ವಾಮಿ.
ಸೈಲೆನ್ಸ್.
ಯಾಕೆ ಬಾಯಿ ಬಂದಲ್ಲಿ ಕಿತ್ತಾಡ್ತಿದ್ರೆ? ನಿಲ್ಲಿಸ್ರು, ನಿಲ್ಲಿಸ್ರು.
ನಿಲ್ಸ್ರೋ ನಿಮ್ ನಾಟಕನ ಇಲ್ಲಿಗೆನೆ. ಹೊರಗಡೆ ಬರೋ ಅಗ್ಗಣ ಸೃಷ್ಟಿ ಮಾಡಲ್ಲ.
ಏ ನಿಲ್ಲಿಸ್ರ! ನೀವೇನ್ ಮನುಷ್ರ ಇಲ್ಲ ರಾಕ್ಷಸ್ರ? ಪಕ್ಷ ಅಂದ್ರೆ ದೇವ್ರು ಅಂತ ತಿಳ್ಕೊಂಡಿದೀವಿ. ಒಬ್ರಿಗೊಬ್ರು ಉಚ್ಚನೆಗಳ ತರ ಕಚ್ಚಾಡ್ತಿದ್ದೀರಾ. ಪರ್ಕೆ ತಗೊಂಡ್ ಸೆಳೆದ್ ಬಿಡ್ತೀನಿ, ಹೋಗ್ರಲೇ.